ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sudees Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಕೂಡ ಎಲ್ಲರೂ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ.
ಕಿರಣ.
ಈ ವಿಡಿಯೋ ಬಂದ್ಬಿಟ್ಟು ಸಂಡೇ ಹಾಗೂ ಮಂಡೇ 2 ಡೇಸ್ದು ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮಗೆ ಕಂಟೆಂಟ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಳೆ ಬೇರೆ ಜಾಸ್ತಿ ಬೀಳ್ತಾ ಇತ್ತಲ್ವ, ಅದರಿಂದ ನಾನು ಬೆಳಗಿನ ನಾಷ್ಟಕ್ಕೆ ಮತ್ತೆ ಮಧ್ಯಾಹ್ನಕ್ಕೆ ಎರಡಕ್ಕೂ ಸೇರಿ ಬೇಳೆ ಮತ್ತೆ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಜೊತೆಗೆ ಅನ್ನ ಕೂಡ ಮಾಡಿದ್ದೀನಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ತಾಯಿ ಇದ್ದಾರಲ್ಲ, ಆ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತೊಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ದೇವ್ರು ಮಾಡ್ತಾ ಇದ್ದಾರೆ, because ಇವತ್ತು ಬಾಡೂಟ ಇದೆ. ಅದರಿಂದ ಅಂದರೆ 48 ದಿವಸದಿಂದ ಪೂಜೆ ಎಲ್ಲ ಮಾಡಿದ್ರು ದೇವ್ರಿಗೆ. ಇವತ್ತು ಅದೆಲ್ಲ 48 ದಿವಸ ಮುಗೀತು. ಇವತ್ತು ಪೂಜೆ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಮ್ಮನ್ನು ಕರೆದಿದ್ರು. ಅದರಿಂದ ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್, ನನ್ನ ಮಗಳು, ನಾನು ಎಲ್ಲ ಹೋಗ್ತಾ ಇದ್ದೀವಿ. ನನ್ನ ಪಾಪು ಮತ್ತು ನನ್ನ ದೊಡ್ಡ ಮಗಳು ಮನೆಯಲ್ಲೇ ಇದ್ದಾರೆ. ಮಳೆ ತುಂಬ ಬರ್ತಿದ್ಯಲ್ವಾ, ಅದರಿಂದ ಯಾಕಂದರೆ ಮಗುಗೆ ಈಗಲೇ ಜ್ವರ ಬಂದಿದೆ, ಔಷಧಿ ಎಲ್ಲ ಹಾಕ್ತಾ ಇದ್ದೀನಿ. ಅಂದರೆ ವೆದರ್ ಚೇಂಜ್ ಆಗುತ್ತಲ್ವ, ಅದರಿಂದ ಮನೆಯಲ್ಲೇ ಇರ್ಸ್ಬಿಟ್ಟು ಬಂದಿದ್ದೀನಿ ನಾನು.
ನಿನ್ನೆ ಎಲ್ಲ ನನ್ನ ಮಗಳು ಬರ್ತೀನಿ ಅಂತಲೇ ಇದ್ದಿದ್ದು ಊರಿಗೆ, ಬಟ್ ಅದೇನಾಯ್ತೋ ಗೊತ್ತಿಲ್ಲ. ಅಮ್ಮ ಓದ್ಕೋಬೇಕು, ಜಾಸ್ತಿ ಪ್ರಾಜೆಕ್ಟ್ ವರ್ಕ್ಗಳೆಲ್ಲ ಕೊಟ್ಟಿದ್ದಾರೆ ಅಂತ ಅಂದ್ಲು. ಈ ಸಲ SLC ಅಲ್ವಾ, ಚೆನ್ನಾಗಿ ಓದ್ಕೊಳ್ಳಿ ಅಂದ್ಬಿಟ್ಟು ಮನೇಲೇ ಇದ್ದು ಓದ್ಕೊಂಡ್ಬಿಟ್ಟು ನಾನು ಪಾಪುನೂ ಸಹ ನನ್ನ ಮಗಳ ಜೊತೆ ಬಿಟ್ಬಿಟ್ಟು ಬಂದಿದ್ದೀನಿ.
ನಮ್ಮೂರ್ ಕಡೆ ಎಲ್ಲ ಮಳೆ ಬರ್ತಾ ಇದೆ. ಇದು ಎಷ್ಟು ಗಂಟೆಯಿಂದ ಬರ್ತಾ ಇದೆ ಮಳೆ?
ಬೆಳಗ್ಗೆ 6 ಗಂಟೆ.
ಬೆಳಗ್ಗೆ 6 ಗಂಟೆ ಅನ್ಕೊಂತೀನಿ, ಅವಾಗಿಂದ ಮಳೆ ಬರ್ತಾನೆ ಇದೆ. ಜಡಿ ತರ ಜಾಸ್ತಿ ಜೋರಕ್ಕೂ ಬರ್ತಾ ಇಲ್ಲ, ಅಂದ್ರೆ ಸ್ವಲ್ಪ ಹನಿ ಹನಿ ತರ ಬೀಳ್ತಾ ಇದೆ.
ಏನು ಮಾಡಬೇಕು ಅಂತ ತಿಳಿಯದು.
ಸುಮ್ನೆ ಎಲ್ಲ ಹಂಗ್ ಮಾಡ್ಬಾರ್ದು. ಫೈನಲಿ ಎಲ್ರು ಊರಿಗೆ ರೀಚ್ ಆದ್ವಿ ನಾವು.
ಈ ಊರಿನ ದೇವ್ರು ಬಂದ್ಬಿಟ್ಟು ಗಂಗಮ್ಮ ತಾಯಿ ಅಂದ್ಬಿಟ್ಟು 48 ದಿವಸದಿಂದ ಪೂಜೆ ಮಾಡಿದ್ರು. ಇವತ್ತು ಖಾರದೂಟ ಮಾಡ್ತಾ ಇದ್ದಾರೆ, ಅಂದ್ರೆ ಮಟನ್ ಚಿಕನ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಅಂದ್ರೆ ಹೋಗೋದಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಹುಡ್ಗ ಇದನ್ನೆಲ್ಲ ಜಾಸ್ತಿ ಜನ ಇದ್ದಾರೆ ಅಂದ್ಬಿಟ್ಟು ಊಟಕ್ಕೆ ಕರ್ಕೊಂಡ್ ಬಂದ್ಬಿಟ್ಟ. ನಮ್ಮೆಲ್ಲರ್ಗು ನಮ್ಮ ಹುಡ್ಗನೇ ಊಟನೆಲ್ಲ ಬಡಿಸಿದ್ದು, ಅಂದ್ರೆ ಕೇಳಿ ಕೇಳಿ ಬಡಿಸ್ತಾ. ಅದ್ರಲ್ಲೂ ಮಟನ್ ಚಿಕನ್ಗಿಂತ ಬೋಟಿ ಗೊಜ್ಜಂತೂ ತುಂಬಾನೇ ರುಚಿಯಾಗಿತ್ತು. ಇನ್ನು ಊಟನೆಲ್ಲ ಮುಗಿಸ್ಕೊಂಡ್ವಿ. ಸಂಬಂಧಿಕರೆಲ್ಲ ಬಂದಿದ್ರಲ್ಲ, ಅವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದೆ. ತುಂಬಾನೇ ತಿಂಗ್ಳಾಗ್ಬಿಟ್ಟಿತ್ತು ಎಲ್ಲಾರನ್ನೂ ಮಾತಾಡ್ಸಿ. ಇಂಥ ಸಂದರ್ಭದಲ್ಲಿ ಅಂದ್ರೆ ಊರಹಬ್ಬದಲ್ಲಿ, ಮದ್ವೆಗಳಲ್ಲಿ, ಹಾಗೆ ಏನಾದ್ರೂ ಫಂಕ್ಷನ್ಸ್ಗಳಿದ್ದಾಗ್ಲೇ ಎಲ್ರೂ ಸೇರೋದು. ಅಂತ ಟೈಮಲ್ಲಿ ನಾವ್ ಎಲ್ರ ಜೊತೆನೂ ಸಹ ಮಾತಾಡ್ಕೊಂಡಿರ್ತೀವಿ. ಇನ್ನು ಈ ದೇವಸ್ಥಾನದಲ್ಲಿ ನಂಗೆ ಇಷ್ಟವಾಗಿರೋ ದೇವ್ರು ಅಂತಂದ್ರೆ ಕಾಲಭೈರವೇಶ್ವರ ಸ್ವಾಮಿ. ತುಂಬಾನೇ ಚೆನ್ನಾಗ್ ಬಂದೈತೆ. ಹೆಂಗ್ ಬಂದೈತೆ ಅಂದ್ರೆ ಸ್ವಾಮಿನೇ ಬಂದು ನಿಂತಂಗಿದೆ. ಅದ್ರಿಂದ ನಾನು ಮತ್ತೆ ನಮ್ಮ ಹುಡ್ಗ ಇದ್ನಲ್ಲ, ಹೋಗ್ಬಿಟ್ಟು ಒಂದ್ ಫೋಟೋನು ಸಹ ತಗೊಂಡ್ವಿ. ನೋಡ್ತಾ ಇದೀರಲ್ಲ ಕಾಲಭೈರವೇಶ್ವರ ಸ್ವಾಮಿ ಎಷ್ಟು ಚೆನ್ನಾಗಿದೆ ಅಂತ. ಪಕ್ಕದಲ್ಲಿ ನಾಯಿಗಳು ಇದೆ. ಕಾಲಭೈರವೇಶ್ವರ ಸ್ವಾಮಿ ವಾಹನ ಬಂದ್ಬಿಟ್ಟು ನಾಯಿಗಳು. ನನ್ಗಂತೂ ಕಾಲಭೈರವೇಶ್ವರ ಸ್ವಾಮಿ ಅಂತೂ ತುಂಬಾನೇ ಇಷ್ಟ ಆಯ್ತು. ಇನ್ನು ದೇವಸ್ಥಾನದೊಳಗಡೆ ಎಲ್ಲ ಹೋಗೋದಕ್ಕಾಗಿಲ್ಲ.
ಯಾಕೆ ಅಂತಂದ್ರೆ ಗಂಗಮ್ಮ ದೇವ್ರಿಗೆ ನಾನ್ ವೆಜ್ ಎಲ್ಲ ತಿನ್ಬಿಟ್ಟು ದೇವಸ್ಥಾನದೊಳಗಡೆ ಎಲ್ಲ ಹೋಗ್ಬಾರ್ದು ಅಂತ ಹೇಳಿದ್ರು. ನಾವು ಬೇರೆ ನಾನ್ ವೆಜ್ ಎಲ್ಲ ತಿಂದಿದ್ವಲ್ಲ, ಅದರಿಂದ ದೇವಸ್ಥಾನದೊಳಗಡೆ ಹೋಗಿಲ್ಲ. ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಎಲ್ಲರ ಜೊತೆ ಮಾತಾಡ್ಸ್ಕೊಂಡು, ಇನ್ನು ನಮ್ಮ ಅಣ್ಣನೂ ಸಹ ಬಂದಿದ್ದ ದೇವಸ್ಥಾನಕ್ಕೆ, ಅವ್ರನ್ನೂ ಸಹ ಮಾತಾಡ್ಸ್ಕೊಂಡು ನಮ್ಮ ರಿಲೇಷನ್ ಮನೆಗೆ ಹೋದ್ವಿ.
ನಮ್ಮ ತಾಯಿ ಇದಾರಲ್ಲ, ಅಣ್ಣನ ಮಗಳು ಮಗ ನನ್ಗೆ ಅಳಿ ಆಗ್ಬೇಕು, ಅಳಿ ಆಗ್ಬೇಕು, ಅಳಿ ಆಗ್ಬೇಕು.
ಹೌದು, ಅವ್ರ ಅಳಿಯ ನಾನು.
ಅದೇ ಚಡ್ಡಿ ಹಾಕೊಂಡು ಕಿರಣ್ ತೋರ್ಸು.
ಅದು ಎತ್ತುಕೊಳ್ಳಲ್ಲಿ ಹೋದರೆ ಅದಕ್ಕೆ ಕೋಪ ಬರುವುದು.
ಕಿರಣ ಬಂದಿದ್ದಾನೆ ಆಲ್ರೆಡಿ.
ಎಡಿಟ್ ಮಾಡ್ಕೊಳ್ಳಿರಂತೆ ಮೇಲೆ ಸುಮ್ಮನೆ ವಿಡಿಯೋಸ್ ಮಾಡಬೇಡ, HD ಬರಲ್ಲ.
ಆ ಬೋಡಿ ಅಲ್ಲಿ ಹೆಸರು ಸುಚಿತ್ರ, ನಮ್ಮ ವೈಫು.
ಬಿಡು, ಅವನೂ ಒಂದು
ಇನ್ನು ನಮಗ್ ಬೇರೆ ಟೈಮ್ ಆಯ್ತಲ್ವಾ, ಮನೆಗೆ ಹೋಗೋಣ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ಪಾಪುನು ಸಹ ಇದ್ದ, ಪಾಪುನ ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ. ಇನ್ನು ಎಲ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಮನೆ ಕಡೆ ಹೊರಟ್ವಿ. ಇನ್ನು ಮೊಬೈಲ್ ಫೋನ್ಗೆ ಪೌಚ್ ಬೇಕಿತ್ತು. Redmi 14C ಇದು ಪೌಚ್ ಸುಮಾರು 15ರಿಂದ 20 ನಿಮಿಷ ತನಕ ಹುಡ್ಕಿದ್ರು ಅಂಗಡಿಯವರು, ಬಟ್ ಸಿಗ್ಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಮನೆಗೆ ಹೊರಡ್ತಾ ಇದ್ವಿ. ಇನ್ನು ನನ್ನ ಮಗಳು ಡೋರಾ ಇದ್ದಾಳಲ್ಲ, ಅವಳು ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಅಂದ್ಲು. ಅಂದ್ರೆ ಈ ಮಳೆನಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದ್ರೆ ಇನ್ನ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂದ್ಬಿಟ್ಟು ಗೋಲ್ಗಪ್ಪ ಮಾರ್ತಾ ಇದ್ರು ಅಲ್ಲಿ ರೋಡ್ ಸೈಡಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗೋಲ್ಗಪ್ಪ ತಿನ್ನೋಣ ಅಂದ್ಬಿಟ್ಟು ಶಾಪಿಗೆ ಬಂದ್ವಿ.
ದೋ ಪ್ಲೇಟ್.
ಅಲ್ಲಿ ನೋಡಿದ್ರೆ ಅನ್ಲಿಮಿಟೆಡ್ ಅಂತಿತ್ತು, ಬಟ್ ಅನ್ಲಿಮಿಟೆಡ್ ಎಲ್ಲ ತಿನ್ನೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾವು 3 ಪ್ಲೇಟ್ ಆರ್ಡರ್ ಮಾಡಿದ್ವಿ. ಅಂದ್ರೆ ಚೆನ್ನಾಗಿತ್ತು, ತುಂಬಾ ಕೋಲ್ಡ್ ಇತ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಲಾಸ್ಟಲ್ಲಿ ಸ್ವೀಟ್ ಹಾಕಿ ಕೊಟ್ಬಿಟ್ರು. ನನ್ಗಂತೂ ಒಂಚೂರು ಇಷ್ಟನೇ ಆಗಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನನ್ ಮಗಳು ತಿಂತಾ ಇದ್ಲಲ್ಲ, ಆಮೇಲೆ ನನ್ ಮಗಳು ಕೂಡ ನನ್ಗೆ ಒಂದ್ ಪೀಸ್ ತಿನ್ಸಿದ್ಲು. ಇನ್ನೇನು ಅಂದ್ಬಿಟ್ಟು ಎಲ್ಲಾರು ತಿಂದ್ಬಿಟ್ಟು ಇನ್ನ ಮನೆಗ್ ಹೊರಟ್ವಿ.
ಆಯ್ತು, ತಿನ್ಸಪ್ಪ.
ಇದು ಕೃಷ್ಣ.
ಗಾಯ ಆಗೋಯ್ತದೆ.
ಇನ್ನು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳಿಗೆಲ್ಲ ಮುದ್ದೆ ಬೇಡ ಅಂತಂದರು. ಯಾಕೆ ಅಂತಂದರೆ ದೇವಸ್ಥಾನದಲ್ಲಿ ಊಟ ಮಾಡ್ಕೊಂಡು ಬಂದಿದ್ರು, ಮತ್ತು ಗೋಲ್ಗಪ್ಪ ಎಲ್ಲ ತಿನ್ಕೊಂಡು ಬಂದಿದ್ರಲ್ಲ, ಅದಕ್ಕೆ ಊಟ ಬೇಡ ಅಂತಂದರು. ಇನ್ನು ನನ್ನ ದೊಡ್ಡ ಮಗಳಿಗೆ ಮತ್ತು ಪಾಪುಗೆಲ್ಲ ಅನ್ನ ಇದೆ, ಅದನ್ನೇ ಸ್ವಲ್ಪ ಬಿಸಿ ಮಾಡಿದ್ದೀನಿ. ಹಾಗೆ ನಮ್ಮ ಅತ್ತೆ ನಮ್ಮ ಮಾವನಿಗೆ ಬೆಳಿಗ್ಗೆ ಸಾಂಬಾರು ಇತ್ತಲ್ಲ, ತರಕಾರಿ ಸಾರು, ಅದಕ್ಕೇನೆ ಬಿಸಿ ಬಿಸಿಯಾಗಿ ಒಂದೆರಡು ಮುದ್ದೆ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆಯಿಂದ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ, ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಮಾರ್ನಿಂಗ್ ಅಂದರೆ ಮಂಡೇ ವಿಡಿಯೋನ ಹಾಗೆ ಕಂಟಿನ್ಯೂಯೇಷನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಲೆಮನ್ ರೈಸ್ ಮಾಡಿದ್ದೆ. ಇನ್ನು ಪಾಪುಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಕೆಳಗಡೆ ಆಟ ಆಡ್ತಾ ಇದ್ದಾನೆ. ಅಷ್ಟೊತ್ತಿಗೆ ಸ್ವಲ್ಪ ಕೆಲಸ ಇತ್ತು, ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಗ್ರಿಲ್ಗಳೆಲ್ಲ ಧೂಳಾಗ್ಬಿಟ್ಟಿತ್ತು, ಅದರಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಕ್ಕಪಕ್ಕ ಮನೆಗಳೆಲ್ಲ ಕಟ್ತಾ ಇದ್ದಾರಲ್ಲ, ಹಾಗೆ ಮನೆ ಮುಂದೆ ರೋಡ್ಗೆ ಜಲ್ಲಿಕಲ್ಲು ಎಲ್ಲ ಹಾಕಿದ್ದಾರೆ, ಡಸ್ಟ್ ಎಲ್ಲ ಹಾಕಿದ್ದಾರೆ, ಅದರಿಂದ ಸ್ವಲ್ಪ ಧೂಳು ಜಾಸ್ತಿನೇ ಬಂದಿದೆ. ನಾನು ಹಬ್ಬಕ್ಕೆಲ್ಲ ಸ್ವಲ್ಪ ಗ್ರಿಲ್ಗಳೆಲ್ಲ ಗೋಡೆಗಳೆಲ್ಲ ಒರೆಸ್ಕೊಂಡಿದ್ದೆ, ಆದ್ರೂ ಇವಾಗೆಲ್ಲ ಕ್ಲೀನ್ ಮಾಡಿರ್ತೀನಿ. ಇನ್ನೊಂದೆರಡು ದಿವಸ ಅಂತ ನೋಡಿದ್ರೆ ಧೂಳು ಧೂಳಾಗಿರುತ್ತೆ, ಅದರಿಂದ ಆಗಾಗ ಈ ರೀತಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ಪಾತ್ರೆಗಳನ್ನೆಲ್ಲ ನಾನು ತೊಳೆದಿಟ್ಟಿದ್ದೆ. ಪಾತ್ರೆಗಳನ್ನ ನಾನು ಜೋಡಿಸಿಟ್ಕೊಳಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಲಲ್ಲಿ ಇಡ್ತೀನಿ. ಅಂದರೆ ಇವಾಗ ಬಿಸಿಲಿಲ್ವಲ್ಲ, ಅದರಿಂದ ಸ್ವಲ್ಪ ನೆರಳಿದೆ. ಫುಲ್ಲು ಪಾತ್ರೆ ಎಲ್ಲ ಡ್ರೈ ಆದಮೇಲೆ ನಾನು ಪಾತ್ರೆಗಳೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಇಲ್ಲ ಅಂತಂದರೆ ಪಾತ್ರೆ ಎಲ್ಲ ಒಂದು ಸ್ವಲ್ಪ ಸ್ಮೆಲ್ ಥರ ಬರುತ್ತೆ. ಅದರಿಂದ ನಾನು ಪಾತ್ರೆಗಳೆಲ್ಲ ಸ್ವಲ್ಪ ಎಲ್ಲ ಡ್ರೈ ಆದಮೇಲೆ ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಸ್ವಲ್ಪ ಚಳಿ ಜಾಸ್ತಿ ಇತ್ತಲ್ವಾ, ಶುಂಠಿ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಯಾಕೋ ಗಂಟಲೆಲ್ಲ ಒಂಥರ ವಾಯ್ಸ್ ಕೇಳ್ಕೊತಾ ಇರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು, ಅದರಿಂದ ಒಂದು ಸ್ವಲ್ಪ ಶುಂಠಿ ಟೀ ಮಾಡ್ತಾ ಇದ್ದೀನಿ. ಶುಂಠಿ ಟೀ ಅಂದರೆ ನಾನು ಯಾವಾಗಲೂ ಶುಂಠಿ ಟೀ ಏನು ಕುಡಿಯೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದರೂ ಒಂದ್ಸಲ ಅಷ್ಟೇ. ಅಂದರೆ ಬೆಳಿಗ್ಗೆ ಮತ್ತು ಸಂಜೆ ಟೈಮ್ ಕಾಫಿ ಅಂತ ಇರಲೇಬೇಕು ಕಂಪಲ್ಸರಿ.
ಸಂಜೆ ಆದ್ರೆ ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಡಿನ್ನರ್ನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇವತ್ತು ನೈಟಿನ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿಗೆ ಕಾಂಬಿನೇಷನ್ ಆಗಿ ಎಣ್ಗಾಯಿ ಮಾಡ್ಕೊತಾ ಇದ್ದೀನಿ. ತುಂಬಾ ದಿವಸ ಆಗಿತ್ತು ಎಣ್ಗಾಯಿ ರೆಸಿಪಿ ಮಾಡಿ. ಅದರಿಂದ ಫಸ್ಟು ಚಪಾತಿಗೆ ಕಲ್ಸಿಕ್ಬಿಟ್ರೆ ಸ್ಮೂತಾಗಿ ಬರುತ್ತೆ, ಚಪಾತಿ ಮೆತ್ತಗಿರುತ್ತೆ. ಅದರಿಂದ ಚಪಾತಿಗೆ ಕಲಿಸ್ಬಿಟ್ಟು ಎತ್ತಿಟ್ಬಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ನೆನೆಯುತ್ತೆ. ಅಷ್ಟೊತ್ತಿಗೆ ಒಂದು ಎಣ್ಗಾಯಿ ರೆಸಿಪಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಮಾರ್ಕೆಟ್ಗೆ ಹೋಗಿದ್ರೆಲ್ಲ ಫ್ರೆಶ್ ಆಗಿರೋ ಬದನೆಕಾಯಿ ತಂದಿದ್ರು, ಎಳೆ ಬದನೆಕಾಯಿ. ಅದಕ್ಕೆ ಎಣ್ಗಾಯಿ ಮಾಡೋಣ ಅಂದ್ಬಿಟ್ಟು ನನ್ನ ಮಗಳು ಹೇಳಿದ್ಲು. ಅದರಿಂದ ಎಣ್ಗಾಯಿ ರೆಸಿಪಿನ ಇವತ್ತು ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕ ಕಡೆ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯಾಗಿರುತ್ತೆ. ನಮ್ಮನೆಯಲ್ಲಂತೂ ಈ ರೀತಿ ಎಣ್ಗಾಯಿ ರೆಸಿಪಿ ಮಾಡಿದ್ರಂತೂ ಒಂದೆರಡು ಚಪಾತಿ ಜಾಸ್ತಿ ತಿಂತಾರೆ ಅಂತಾನೆ ಹೇಳ್ಬೋದು. ನನಗೂ ಕೂಡ ಅಷ್ಟೇ ಈ ರೀತಿ ಎಣ್ಗಾಯಿ ಅಂದ್ರೆ ತುಂಬಾನೇ ಇಷ್ಟ. ಬದನೆಕಾಯಿಂದ ಮಾಡೋವಂಥ ವಾಂಗಿಬಾತ್ ಆಗಿರ್ಬೋದು, badanekayi palya ಆಗಿರ್ಬೋದು, badanekayi gojju, ಅದ್ರಲ್ಲಂತೂ ಗ್ರೀನ್ ಕಲರಲ್ಲಿ ಮಾಡ್ತೀವಲ್ಲ ಎಣ್ಗಾಯಿ ಅಂತೂ ಅದಂತೂ ತುಂಬಾನೇ ರುಚಿಯಾಗಿರುತ್ತೆ. ಚಪಾತಿಗೆ, ಜೋಳದ ರೊಟ್ಟಿಗೆ, ನಾನ್ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಇದಕ್ಕೆ ಈರುಳ್ಳಿ ಇದ್ಬಿಟ್ರಂತೂ ಆಹಾ ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಅಷ್ಟು ರುಚಿಯಾಗಿರುತ್ತೆ. ಮೊದಲಿಗೆ ಒಂದು ಪಾತ್ರೆಗೆ ನೀರನ್ನು ಹಾಕಿ ನೀರಿಗೆ ಚಿಟಿಕೆ ಉಪ್ಪನ್ನು ಹಾಕೊಬೇಕು. ಬದನೆಕಾಯಿಗಳನ್ನೆಲ್ಲ ಈ ರೀತಿ 4 ಭಾಗ ಅಥವಾ 5 ಭಾಗವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂತ ಅಂದ್ರೆ ಬದನೆಕಾಯಿ ಎಲ್ಲ ಕಹಿ ಬಂದ್ಬಿಡುತ್ತೆ, ಹಾಗೆ ಕಪ್ಪಗಾಗ್ಬಿಡುತ್ತೆ. ಅದರಿಂದ ಸ್ವಲ್ಪ ನೀರಿಗೆ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ನೆನ್ಸಿಕ್ಬಿಟ್ರೆ ಬದನೆಕಾಯಿ ಕಹಿ ಬರೋದಿಲ್ಲ. ಮೊದಲು ಒಂದು ಬಾಣಲಿಗೆ 200 ಗ್ರಾಮ್ ಆಗಷ್ಟು ಎಣ್ಣೆನ ಹಾಕೊಬೇಕು. ಎಣ್ಣೆ ಎಲ್ಲ ಹಾಕಿದ್ಮೇಲೆ ಕಟ್ ಮಾಡಿದಂಥ ಬದನೆಕಾಯಿಗಳನ್ನ ಹಾಕಿ 5ರಿಂದ 10 ನಿಮಿಷದ ತನಕ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಳೋದಕ್ಕೆ ಇಷ್ಟೊಂದು ಎಣ್ಣೆ ಬೇಕಾಗೋದಿಲ್ಲ. ನಾವು ಬದನೆಕಾಯಿಗೆಲ್ಲ ಮಸಾಲೆನೆಲ್ಲ ಒಳಗಡೆ ಸ್ಟಫ್ ಮಾಡಿಬಿಟ್ಟು ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ ಜಾಸ್ತಿ ಎಣ್ಣೆ ಎಳೆಯುತ್ತೆ. ಅದರಿಂದ ಈ ರೀತಿ ಎಣ್ಣೆ ಹಾಕ್ಬಿಟ್ಟು ಮೊದಲೇ ಬದನೆಕಾಯಿಗಳನ್ನೆಲ್ಲ ಫ್ರೈ ಮಾಡ್ಕೊಂಡ್ರೆ ಜಾಸ್ತಿ ಎಣ್ಣೆ ಎಳೆಯೋದಿಲ್ಲ. ಈಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದ್ ಎರಡೆರಡು ನಿಮಿಷ ಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲ ಅಂತಂದ್ರೆ ಒಂಥರ ಬೇಗ ಒಂದು ಬೆಂದಿರುತ್ತೆ, ಒಂದು ಬೆಂದಿರೋದಿಲ್ಲ. ಅದರಿಂದ ಮಿಕ್ಸ್ ಮಾಡ್ತಾ ಇರಬೇಕು ಒಂದು 5 ನಿಮಿಷ ಬಿಟ್ಟು. ಈಗ ಫುಲ್ ಎಲ್ಲ ಆಗಿದೆ. ಇವಾಗ ಎತ್ತಿಟ್ಕೊತಾ ಇದ್ದೀನಿ. ಒಂದು ತಟ್ಟೆಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಪೂರ್ತಿ ತಣ್ಣಗಾಗಿದೆ. ನೋಡ್ತಾ ಇದ್ದೀರಲ್ಲ, ಬದನೆಕಾಯಿಗಳನ್ನೆಲ್ಲ ಫ್ರೈ ಮಾಡಿ ಇಷ್ಟು ಎಣ್ಣೆ ಉಳಿದಿದೆ. ನನ್ಗೆ ಇಷ್ಟೊಂದು ಎಣ್ಣೆ ಬೇಕಾಗೋದಿಲ್ಲ, ಸ್ವಲ್ಪ ಮಾತ್ರ ಸಾಕು. ಅಷ್ಟೊತ್ತಿಗೆ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು 2 ಸ್ಪೂನ್ ಆಗೋಷ್ಟು ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಹುಚ್ಚೆಳ್ಳು ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಇದನ್ನ ಗುರೆಳ್ಳು ಅಂತಾನೂ ಸಹ ಕರೀತಾರೆ. ಇದು ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಇಲ್ಲ ಅಂತಂದ್ರೆ ಆನ್ಲೈನಲ್ಲೂ ಸಹ ಸಿಗುತ್ತೆ, ಎಲ್ಲ ಡಿ ಮಾರ್ಟ್ಗಳಲ್ಲೂ ಸಹ ಸಿಗುತ್ತೆ. ನಿಮ್ಗೆ ಗುರೆಳ್ಳು ಸಿಕ್ಕಿಲ್ಲ ಅಂತಂದ್ರೆ ಅದೇ ಪ್ರಮಾಣದಲ್ಲಿ ಬಿಳಿ ಎಳ್ಳು ಸಹ ಹಾಕೊಬೋದು. ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು ಸಹ ಹಾಕೊಂಡಿದ್ದೀನಿ. ಕಡಲೆ ಬೀಜ, ಗುರೆಳ್ಳು, ಬಿಳಿ ಎಳ್ಳನ್ನ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಪಾತ್ರೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಸ್ವಲ್ಪ 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಎಲ್ಲ ಪದಾರ್ಥಗಳನ್ನ ಎತ್ತಿಟ್ಕೊಂಡಿದ್ವಲ್ಲ, ಒನ್ ಬೈ ಒನ್ ಆಗಿ ಎಲ್ಲ ಹಾಕೊತಾ ಇದ್ದೀನಿ. ಈಗ 15ರಿಂದ ಹಸಿಮೆಣಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ಒಂದ್ 2 ನಿಮಿಷ ಫ್ರೈ ಮಾಡ್ಕೊಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿನ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡೋದ್ರಿಂದ ಖಾರ ಬರೋದಿಲ್ಲ.
ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಒಂದು ಎಸ್ಳು ಬೆಳ್ಳುಳ್ಳಿ, ಒಂದು ಇಂಚಾಗೋಷ್ಟು ಶುಂಠಿ, ಹಾಗೆ ಸ್ವಲ್ಪ ಒಂದು ಕಡ್ಡಿ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಬೇಕು. ಇಲ್ಲಿ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಚೆನ್ನಾಗಿರುತ್ತೆ. ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, 5ರಿಂದ 6 ಮೆಣಸನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅರ್ಧ ಹೋಳಷ್ಟು ಫ್ರೆಶ್ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ಅರ್ಧ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಟೊಮೊಟೊನ ಕಟ್ ಮಾಡಿ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ಹಾಕೋಬೇಕಾದ್ರೆ ನೋಡಿ ಹಾಕೊಬೇಕಾಗುತ್ತೆ, ಯಾಕಂದರೆ ಹುಳಿ ಜಾಸ್ತಿ ಆದರೆ ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ. ಆದ್ರಿಂದ ಕಡಿಮೆ ಆಯಿತು ಅಂತ ಬೇಕಾದರೆ ಹುಣಸೆಹಣ್ಣಿನ ರಸ ಬೇಕಾದರೆ ನಾವು ಆ್ಯಡ್ ಮಾಡ್ಕೊಬೋದು. ಹಾಗೆ ಇಲ್ಲಿ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಬೇಕು ಅಂತಂದರೆ ಇನ್ನೊಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕೊಬೋದು. ಇಲ್ಲಿ ಗ್ರೀನ್ ಎಣ್ಗಾಯಿ ಅಲ್ವಾ ಮಾಡ್ತಾ ಇರೋದು, ಅದರಿಂದ ಕೊತ್ತಂಬರಿ ಸೊಪ್ಪು ಜಾಸ್ತಿ ಬೇಕಾಗುತ್ತೆ. ರುಚಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಯಾವುದೇ ಫುಡ್ ಕಲರ್ನ ಹಾಕ್ತಾ ಇಲ್ಲ. ಬೇಕು ಅಂತಂದರೆ ಹಸಿ ಮೆಣಸಿನ್ಕಾಯಿ ಬದಲಾಗಿ ಅಚ್ಕಾರದ ಪುಡಿನ ಹಾಕೊಬೋದು. ಸ್ವಲ್ಪ ಸಾಂಬಾರು ಪುಡಿ ಹಾಕೊಂಡ್ರೆ ರೆಡ್ ಕಲರ್ ಆಗಿ ಬರುತ್ತೆ. ಈಗ ಫ್ರೈ ಮಾಡಿಟ್ಕೊಂಡಂತಹ ಮಸಾಲೆ ಎಲ್ಲ ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನಾನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಹಾಗೆ ನಾನು ಕಡಲೆ ಬೀಜ, ಗುರೆಳ್ಳು ಮತ್ತು ಎಳ್ಳು ಎಲ್ಲ ಹಾಕಿದ್ನಲ್ಲ, ಅದು ಕೂಡ ತಣ್ಣಗಾಗಿದೆ. ಅದನ್ನು ಸಹ ನೀರು ಹಾಕ್ತೀರ ನಾನು ಡ್ರೈ ಪೌಡರ್ ಆಗಿ ಮಾಡ್ಕೊಂಬರ್ತೀನಿ. ಸ್ವಲ್ಪ ತರಿ ತರಿ ಆಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ರುಬ್ಬಿದಾಗಿದೆ. ಈಗ ಒಂದು ಕಡಾಯಿನ ಬಿಸಿ ಮಾಡೋಕ್ಕಿಟ್ಟು ಬಿಸಿಯಾದ ನಂತರ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು 4 ದೊಡ್ಡ ಗಾತ್ರದ ಈರುಳ್ಳಿ ತಗೊಂಡಿದ್ದೀನಿ. ಗ್ರೇವಿ ಜಾಸ್ತಿ ಬೇಕಲ್ವಾ, ಅದರಿಂದ ಇಲ್ಲಿ ಈರುಳ್ಳಿನೂ ಸಹ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಆನಂತರ ಒಂದೆರಡು ನಿಮಿಷ ಬಿಟ್ಟು ನಾನು ಕರ್ಬೇವಿನ ಸೊಪ್ಪು ಹಾಕೊತೀನಿ. ಯಾಕಂದರೆ ಕರ್ಬೇವಿನ ಸೊಪ್ಪುದು ಫ್ಲೇವರ್ ಹಾಗೆ ಉಳಿಯುತ್ತೆ. ಅದರಿಂದ 2 ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ನಾನು ರುಬ್ಬಬೇಕಾದ್ರೆ ಒಂದು ಟೊಮೊಟೊ ಹಾಕಿ ರುಬ್ಕೊಂಡಿದ್ದೆ. ಈಗ ಫ್ರೈ ಮಾಡಬೇಕಾದ್ರೆ 2 ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ನಾವು ಮನೆಯಲ್ಲಿ ಬೇಳೆ ಸಾರಿಗೆ ಹಾಕ್ತೀವಲ್ಲ ಆ ಬೇಳೆ ಸಾಂಬಾರು ಪುಡಿನ 1 ಟೇಬಲ್ ಸ್ಪೂನ್ ಆಗೋಷ್ಟು ಬೇಳೆ ಸಾಂಬಾರ್ದು ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಬೇಕು. ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಒಂದು 5 ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಮೇಲೆ ಎಣ್ಣೆ ಬಿಡುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ ಒಂದು 5 ನಿಮಿಷ. ಅಷ್ಟೊತ್ತಿಗೆ ಚೆನ್ನಾಗಿ ಬೇಯುತ್ತೆ. ಇವಾಗ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ, ಈಗ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯಿನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೀನಿ. ಹಾಗೆ ಈ ಟೈಮಲ್ಲೇ ಸ್ವಲ್ಪ ಬೆಲ್ಲನೂ ಸಹ ಹಾಕೊಂಡ್ಬಿಡ್ತೀನಿ, ಕಹಿ ಒಡೆಯೋದಿಲ್ಲ ಅಂತ ಹೇಳ್ಬಿಟ್ಟು.
ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು, ಜಾಸ್ತಿ ತೆಳು ಮಾಡ್ಕೊಳಕ್ ಹೋಗ್ಬಾರ್ದು. ನಾನು ಆಗಲೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಕಡಲೆ ಬೀಜ, ಗುರೆಳ್ಳು ಹಾಗೆ ಬಿಳಿ ಎಳ್ಳು, ಅದನ್ನು ಡ್ರೈ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸಹ ನಾನು ಈಗ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಹಂಗೆ ಮಿಕ್ಸ್ ಮಾಡ್ಕೊಬೇಕಷ್ಟೆ, ನೀರೇನು ಹಾಕೊಳಕ್ ಹೋಗ್ಬಾರ್ದು. ಒಂದು 5 ನಿಮಿಷ ಕುದಿ ಬಂದರೆ ಸಾಕು, ಎಣ್ಗಾಯಿ ರೆಸಿಪಿ ರೆಡಿ ಆಯಿತು. ಎಣ್ಗಾಯಿ ರೆಸಿಪಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೇನೆ ಗುರೆಳ್ಳು. ಇದು ಹಾಕಿದ್ರೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ತುಂಬ ರುಚಿಯಾಗಿರುತ್ತೆ. ಅಕಸ್ಮಾತ್ ಇದಿಲ್ಲ ಅಂತಂದರೆ ಇದೇ ಪ್ರಮಾಣದಲ್ಲಿ ಬಿಳಿ ಎಳ್ಳನ್ನ ಹಾಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಅಕಸ್ಮಾತ್ ಹಸಿ ಮೆಣಸಿನ್ಕಾಯಿ ಬೇಡ ಅಂತ ಅಂದರೆ ಅಚ್ಚ ಖಾರದ ಪುಡಿ ಯೂಸ್ ಮಾಡ್ಕೊಬೋದು, ಆವಾಗ ಕೆಂಪು ಕಲರ್ ಆಗಿ ಬರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿನ ಕಡಿಮೆ ಹಾಕ್ಕೊಬೇಕು, ತುಂಬಾನೇ ರುಚಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ಎಣ್ಗಾಯಿ. ಹಾಗೆ ನಾನು ಚಪಾತಿನೂ ಸಹ ಮಾಡ್ಕೊತಾ ಇದ್ದೀನಿ. ನಾನು ಚಪಾತಿನೆಲ್ಲ ಮಾಡ್ಕೊಡ್ತಿದ್ದೆ, ನನ್ನ ಮಗಳು ಚಪಾತಿನ ಸುಡ್ತಿದ್ದಾಳೆ. ಯಾಕಂದರೆ ಚಪಾತಿ ಮಾಡೋದಕ್ಕೆ ತುಂಬಾನೇ ಲೇಟ್ ಆಗಿಬಿಡುತ್ತೆ. ಅದರಿಂದ ಯಾರಾದರೂ ಒಬ್ಬರು ಚಪಾತಿ ಒತ್ತು ಕೊಡ್ತಾ ಇದ್ರೆ ಒಬ್ಬರು ಸುಡ್ತಾ ಇರಬೇಕು. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಹಾಗೆ ಎಲ್ರಿಗೂ ಸಹ ಊಟನೂ ಬಿಸಿ ಬಿಸಿಯಾಗಿ ಊಟ ಇಕ್ಕೊಡ್ತಾ ಇದ್ದೀವಿ. ಅಂದರೆ ಒಂದು ಕಡೆ ಚಪಾತಿ ಆಗ್ತಿದೆ, ಹಾಗೆ ಇನ್ನೊಬ್ರಿಗೆ ಊಟನೂ ಸಹ ಇಕ್ಕೊಡ್ತಾ ಇದ್ದೀವಿ. ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು. ಹಾಗೆ ಚಪಾತಿನೂ ಕೂಡ ಅಷ್ಟೇ ಎಷ್ಟು ಸಾಫ್ಟಾಗಿ ಬಂದಿತ್ತಂದ್ರೆ ನೀವು ನೋಡ್ತಾ ಇರ್ಬೋದು, ಉಬ್ಬಿ ಬರ್ತಾ ಇದೆ. ನಾನು ಲೇಯರ್ಸ್ ಥರ ಅಂದರೆ ಫೋಲ್ಡಿಂಗ್ ಥರ ಮಾಡಿಬಿಟ್ಟು ಚಪಾತಿ ಮಾಡಿದ್ದೀನಿ. ಎಷ್ಟು ಗ್ರೀನ್ ಕಲರ್ ಆಗಿದೆ, ಚಪಾತಿ ರೆಡಿ ಆಗಿದೆ, ಎಣ್ಗಾಯಿನೂ ಸಹ ರೆಡಿ ಆಗಿದೆ. ಈರುಳ್ಳಿ ಜೊತೆ ಎಣ್ಗಾಯಿ ಚಪಾತಿ ತಿಂತಿದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಸಾಧ್ಯ ಆದರೆ ಮನೆಯಲ್ಲಿ ಈ ಥರ ಒಂದ್ಸಲ ಟ್ರೈ ಮಾಡಿ, ಎಣ್ಗಾಯಿ ರೆಸಿಪಿ ತುಂಬಾನೇ ರುಚಿಯಾಗಿರುತ್ತೆ. ನಾನಂತೂ ಆಗಾಗ ಈ ರೀತಿ ರೆಸಿಪಿ ಮಾಡ್ತಾನೆ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.